ಭಾರತ ಸೇನಾ ಕಾರ್ಯಾಚರಣೆ ನಡೆಸುತ್ತಿರುವುದರಿಂದ ಪಾಕಿಸ್ತಾನದಲ್ಲಿರುವ ಅಮೆರಿಕ ಪ್ರಜೆಗಳು ಸುರಕ್ಷಿತ ಸ್ಥಳದಲ್ಲಿ ನೆಲೆ ಕಂಡುಕೊಳ್ಳುವಂತೆ ಸಲಹೆ ನೀಡಲಾಗಿದೆ. ಅಮೆರಿಕದ ರಾಯಭಾರ ಕಚೇರಿ ಈ ಬಗ್ಗೆ ಎಚ್ಚರಿಕೆಯ ತುರ್ತು ಸಂದೇಶ ನೀಡಿದ್ದು, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಪರಿಸ್ಥಿತಿ ಉಲ್ಬಣಿಸುತ್ತಿದೆ. ಅಮೆರಿಕ ಬೆಳವಣಿಗೆಗಳ ಮೇಲೆ ತೀವ್ರ ನಿಗಾ ಇಟ್ಟಿದೆ. ಇಸ್ಲಾಮಾಬಾದ್ನ ರಾಯಭಾರ ಕಚೇರಿ, ಕರಾಚಿ, ಲಾಹೋರ್, ಪೇಶಾವರದಲ್ಲಿರುವ ಕಾನ್ಸುಲೇಟ್ ಕಚೇರಿಗಳು ನಿಯಮಿತ ವ್ಯವಹಾರಗಳನ್ನು ಮುಂದುವರೆಸಲಿವೆ. ಅಮೆರಿಕದ ಪ್ರಜೆಗಳು ಭಯೋತ್ಪಾದನೆ ಮತ್ತು ಸಶಸ್ತ್ರ ಸಂಘರ್ಷದ ಸಾಧ್ಯತೆ ಇರುವ ಪ್ರದೇಶಗಳಿಗೆ ಪ್ರಯಾಣ ಮಾಡಬಾರದು. ಸಂಘರ್ಷಮಯ ವಾತಾವರಣದಿಂದ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಗೊಳ್ಳಬೇಕು. ಅದು ಸಾಧ್ಯವಾಗದಿದ್ದರೆ ಇರುವೆಡೆಯೇ ಸುರಕ್ಷಿತ ವಾತಾವರಣದಲ್ಲಿ ಆಶ್ರಯ ಪಡೆಯಬೇಕೆಂದು ಸಲಹೆ ನೀಡಿದೆ. ಪಾಕಿಸ್ತಾನದ ಒಳಗೆ ಬರುವ ಮತ್ತು ಹೊರಹೋಗುವ ವಿಮಾನಗಳ ಲಭ್ಯತೆ ಅಸ್ಥಿರವಾಗಿದೆ. ಕೆಲವು ವಿಮಾನಗಳು ರಾತ್ರಿಯಿಡೀ ಕಾರ್ಯ ನಿರ್ವಹಿಸುವುದಾಗಿ ವರದಿಯಾಗಿದೆ. ಕರಾಚಿ, ಲಾಹೋರ್, ಸಿಯಾಲ್ಕೋಟ್ನಲ್ಲಿ ವಿಮಾನ ಕಾರ್ಯಾಚರಣೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿರುವುದರಿಂದ ಅಮೆರಿಕ ನಾಗರಿಕರು ಲಭ್ಯವಿರುವ ವಿಮಾನಗಳಲ್ಲಿ ಪ್ರಯಾಣಿಸುವಂತೆ ಸೂಚನೆ ನೀಡಲಾಗಿದೆ.